ಬಹಳ ಸಂತೋಷದಿಂದ ತಮ್ಮೆಲ್ಲರ ಪರವಾಗಿ ಮಾನ್ಯ ಅಪ್ಪಣ್ಣ ಹೆಗ್ಡೆಯವರಿಗೆ ಈ ಪ್ರಶಸ್ತಿಯ ಪರವಾಗಿ ಹಾರವನ್ನು ಅರ್ಪಿಸ್ತಾ ಇದ್ದೇನೆ, ಗೌರವಿಸ್ತಾ ಇದ್ದೇನೆ.
ಶಾಲಾಗ್ತದೆ. ರಮಣ ಪೇಟ ಪ್ರಶಸ್ತಿ.
ಹ್ಞೂ ಅಲ್ಲೇ ಇಡಿ, ಅಲ್ಲೇ ಇಡಿ, ಅಲ್ಲೇ ಇಡಿ. ಅಲ್ಲಿ ಚೂರು ಕುಚ್ಚ ಟೇಬಲ್ ಹತ್ತಿರ ಹಾಕೊಂಡು, ಟೇಬಲ್ ಹತ್ತಿರ ಅದ್ರ ಮೇಲೆ ಇಡಿ, ಅದ್ರ ಮೇಲೆ ಇಡಿ,
ಒಂದು
ಸುಂದರ ಎತ್ತಿ ಕೊಡಿ.
ಸರ್
ಇದು ಎಲ್ಲ
ಸರ್ ಶಣೆ ಶಣೆ ಶಣೆ
ಶನಿವಾರ ಈಚೆ ಬನ್ನಿ, ಶನಿವಾರ
ಅಲ್ಲೇ ಇಡಿ,
ಇರ್ತೀರಿ ಇರ್ತೀರಿ ಉಪಾಧ್ಯಾಯರು.
ಹತ್ರ ಬನ್ನಿ. ಇದೆ ಉಪಾಧ್ಯಾಯರ ಹತ್ರ.
ಹತ್ರ ಬನ್ನಿ ಸರ್.
ಡಾಕ್ಟರ್ ಒಂಚೂರು ಮುಂದೆ,
ಫೋಟೋ ಫೋಟೋಗೋಸ್ಕರ
ಸರ್ ಒಂದು ಫೋಟೋ ಸರ್, ಎಲ್ಲ ಹತ್ರ ಬನ್ನಿ
ಡಾಕ್ಟರ್ ಒಂಚೂರು ಮುಂದೆ, ಡಾಕ್ಟರ್ ಒಂಚೂರು ಮುಂದೆ,
ಕಿಶನ್
ನೀವು ಇಟ್ಕೊಳ್ಳಿ
ಡಾಕ್ಟರ್ ಮುಂದೆ ಬನ್ನಿ, ಮುಂದೆ ಬನ್ನಿ. ಎಸ್
ಸರ್, ಹತ್ರ
ಕಿಶನ್
ಕಿಶಾಣ ರೂಪಾಗ
ಇಟ್ಕೊಳ್ಳಿ ಇಟ್ಕೊಳ್ಳಿ. ಸುದ್ದಿ ತಂಗ ಮುಚ್ಚಿ ಸುದ್ದಿ ಮುಚ್ಚಿದ್ದೆ ಈಗ ಸರಿ.
ಸರ್. ಎಲ್ಲ ಎದುರು ನೋಡಿ, ಎಲ್ಲ ಎದುರು ನೋಡಿ ಸರ್ ಒಮ್ಮೆ.
ಕಾರಂತರ ಸ್ವಲ್ಪ ನಿಲ್ಸು ಕಾರಂತರಿಗೆ.
ಬೇಡ ಬೇಡ.
ಇಲ್ಲೇ ಇಲ್ಲೇ ಇಡಿ,
ಒಂದು ಸರಿ
ಇಲ್ಲ, ಬೇಡ ಬೇಡ,
ಶನಿವಾರ ಈಚೆ ಬನ್ನಿ, ತೋರುದಿಲ್ಲ.
ಸಾಕು, ಸರಿ ಸಾಕು.
ಹತ್ರ ಹತ್ರ ಬನ್ನಿ.
ದೂರ ದೂರ ದೂರ.
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎದುರು ನೋಡಿ ಒಮ್ಮೆ.
ಅಲ್ಲೇ ಇಡಿ, ಅಲ್ಲೇ ಇಡಿ.
ಅಲ್ಲೆಡಿ ಅಲ್ಲೆಡಿ ರವಿ ಇತ್ತೇನು.
ಆನಂತರ.
ಲೇಖನಗಳನ್ನು ಒಳಗೊಂಡಂಥ ಕುಂದಪ್ರಭ ಪತ್ರಿಕೆ ವಿಶೇಷ ಅಂಕವನ್ನು ಬಿಡುಗಡೆ ಮಾಡಿದೆ. ಆ ಬಿಡುಗಡೆಯ ಮಾಡಿ ಅದನ್ನು ತೆರೆದು ನೋಡ್ತಾ ಇದ್ರೆ ಎಸ್ ಎನ್ ಹೆಬ್ಬಾರ್ ಬರೀತಾರೆ, ಜಾತಿ ಮತ ಪಂಥ ಮೀರಿ ಬೆಳೆದ ಸರ್ವ ಜನ ಸುಪ್ರೀತ ಜನನಾಯಕ ಅಂದ್ರೆ ಅದು ಅಪ್ಪಣ್ಣ ಹೆಗಡೆಯವರು ಅಂತೇಳಿ. ಇದಕ್ಕಿಂತ ಶಿರೋನಾಮೆಯ ಮತ್ತೊಂದು ವಾಕ್ಯ ಇರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಅತ್ಯುತ್ತಮವಾದ ಬರವನ್ನು ಎಸ್ ಎನ್ ಹೆಬ್ಬಾರರು ಬರೆದದ್ದನ್ನು ಕಂಡು ನಾನು ಕೂಡ ರೋಮಾಂಚಿತನಾಗ್ತೇನೆ. ಅಪ್ಪಣ್ಣ ಹೆಗಡೆಯವರ ಹಿರಿತನದ ಬಗ್ಗೆ, ಅವರ ಸರ್ವವ್ಯಾಪಿ ಸರ್ವಸ್ಪರ್ಶಿಯ ರಾಜಕಾರಣದ ಬಗ್ಗೆ, ಸರ್ವರನ್ನು ಒಳಗೊಂಡಂತೆ ಅವರು ಸಮಾಜ ಕಟ್ಟುವವರ ಶಕ್ತಿಯ ಬಗ್ಗೆ ಮತ್ತು ಎಲ್ಲರನ್ನ ಪ್ರೀತಿಸುತ್ತಾ ಎಲ್ಲರನ್ನ ಗೌರವಿಸುತ್ತಾ ಸಣ್ಣ ಮಕ್ಕಳಿಂದ ಪ್ರಾರಂಭವಾಗಿ ಹಿರಿಯ ತಲೆಮಾರಿನವರೆಗೆ ಅವರ ಒಡಲಾಳದ ಪ್ರೀತಿಯನ್ನು ತೋರಿ ಅವರಲ್ಲಿ ವಿಶ್ವಾಸ ಕುದುರುವಂಥ ವಾತಾವರಣ ನಿರ್ಮಾಣ ಮಾಡುವಲ್ಲಿ ಅಪ್ಪಣ್ಣ ಹೆಗಡೆಯವರನ್ನು ಮೀರಿಸುವಂಥ ಮತ್ತೊಬ್ಬ ಜನನಾಯಕರನ್ನು ನೋಡೋದು ಕಷ್ಟ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಸಾಮಾನ್ಯ ಜನರ ಮಧ್ಯೆ ಅಪ್ಪಣ್ಣ ಹೆಗಡೆಯವರ ಬಗ್ಗೆ ವಿಶೇಷವಾದಂಥ ಗೌರವಗಳಿದೆ. ಆ ಕುಂದಾಪುರದಲ್ಲಿರುವಂಥ ಮತ್ತು ಈ ಭಾಗದಲ್ಲಿರುವಂಥ ಶಕ್ತಿ ಹಾಗೇ ಇರುತ್ತೆ. ಒಂದು ಕಾಲದಲ್ಲಿ ಜೀವನೋತ್ಸವದಲ್ಲಿ ಶಿವರಾಮ ಕಾರಂತರನ್ನು ನಾನು ಕಂಡಿದ್ದೆ. ಯಾವಾಗಲೂ ನನಗೆ ಹೆಬ್ಬಾರ ನೋಡಿದಾಗ ಕಾರಂತರ ನೆನಪಾಗೋದು. ತೊಂಬತ್ತು ವರ್ಷದಲ್ಲಿ ಶಿವರಾಮ್ ಕಾರಂತರ ಕಾಲಿಗೆ ಗೆಜ್ಜೆ ಕಟ್ಟಿ ನಾನು ಕುಣಿದದ್ದು ಕಂಡು ರೋಮಾಂಚಿತನಾಗಿದ್ದೆ. ನಮ್ಮ ಆನಂದ್ ಕುಂದರ್ ಅವರು ಬರ್ತಾ ಇದ್ದಾರೆ, ನಮ್ಗೆಲ್ಲರಿಗೂ ಹಿರಿಯರು, ಅಮೃತೇಶ್ವರಿ ದೇವಸ್ಥಾನ. ಜೀವನೋತ್ಸವದ ನಂತರ ನಾನು ಅತ್ಯಂತ ಕುತೂಹಲ ಕಂಡದ್ದು ಎ ಜಿ ಕೊಡಿಗೆಯವರ ಬದುಕನ್ನು. ಅವರ ಬದುಕಿನ ರೀತಿ ನೀತಿಗಳು, ರಿವಾಜುಗಳು, ಅವರದ್ದೇ ಆದಂಥ ಒಂದು ರಾಜಕಾರಣದ ನಿಲುಮೆ, ನೇರ ನಡೆನುಡಿ, ಕಂಡದನ್ನು ಕಂಡಂತೆ ಹೇಳುವಂಥ ರೀತಿ, ಇದನ್ನೆಲ್ಲ ಕಂಡು ನಾನು ಅಚ್ಚರಿಪಟ್ಟಿದ್ದೆ. ಅವೆರಡು ಹಿರಿಯ ತಲೆಮಾರಿನವರಿಗೆ ಸೇರಬಹುದಾದಂಥ ಮತ್ತೊಬ್ಬ ಶಕ್ತಿ ಮತ್ತು ವ್ಯಕ್ತಿ ಅಂದರೆ ನನ್ನ ದೃಷ್ಟಿಯಲ್ಲಿ ಅಪ್ಪಣ್ಣ ಹೆಗ್ಡೆಯವರು ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಮತ್ತು ಅಭಿಮಾನ. ಯಾವತ್ತಿಂದ ನಾವು ಅಪ್ಪಣ್ಣ ಹೆಗ್ಡೆಯವರು ನೋಡ್ತಾ ಇದ್ದೇವೋ ನಮ್ಗೆ ಗೊತ್ತಿಲ್ಲ, ನನಗೆ ನೆನಪಿಲ್ಲ. ಅವತ್ತಿನಿಂದಲೂ ಅಪ್ಪಣ್ಣ ಹೆಗ್ಡೆಯವರ ಬದುಕಿನಲ್ಲಿ ಯಾವುದೇ ಬದಲಾವಣೆಗಳಿರಲಿಲ್ಲ. ಎಲ್ಲರನ್ನೂ ಗೌರವಿಸುವ ರೀತಿ, ಎಲ್ಲರನ್ನೂ ಪ್ರೀತಿಸುವ ರೀತಿ ಜೊತೆಯಲ್ಲಿ ಸಮಾಜಕ್ಕೆ ಬೇಕಾದ ಮಾರ್ಗಸೂಚಿಗಳನ್ನು, ಮಾರ್ಗದರ್ಶನವನ್ನು ಅವರು ಹಾಕ್ತಾ ಇದ್ರು. ಇತ್ತೀಚಿನ ದಿವಸಗಳಲ್ಲಿ ಅವರು ಶಾಸಕರಾಗಿರುವಂಥದ್ದು, ಎಮ್ ಎಲ್ ಸಿ ಆಗಿರುವಂಥದ್ದು, ರಾಜಕಾರಣದಲ್ಲಿ ಮೇರೆ ವ್ಯಕ್ತಿತ್ವ ಪಡೆದಿರುವಂಥದ್ದು, ಅವರಿಗೆ ಮಂತ್ರಿ ಮಂತ್ರಿಗಿರಿ ಅಲ್ಪ ಸ್ವಲ್ಪ ತಪ್ಪಿ ಹೋಗಿರುವಂಥದ್ದು. ಅದರ ಮಧ್ಯದಲ್ಲೂ ಕೂಡ ಏನಾದರೂ ಒಂದು ನ್ಯಾಯ ಕೇಳಬೇಕು ಅಂತ ಹೇಳಿದ್ರೆ ಅಪ್ಪಣ್ಣ ಹೆಗ್ಡೆಯವರಲ್ಲಿ ಕೇಳಬೇಕು ಅನ್ನೋದೊಂದು ಕೊಡೆಯ ಒಂದು ನಮ್ಮಲ್ಲಿರುವಂಥ ಒಂದು ರಿವಾಜುಗಳು. ಅಪ್ಪಣ್ಣ ಹೆಗ್ಡೆಯವರ ತೀರ್ಮಾನ ಅನ್ನೋದೇ ಒಂದು ದೊಡ್ಡದು. ನಮ್ಮ ಕಡೆಯೆಲ್ಲ, ನಮ್ಮ ಹಳ್ಳಿ ಕಡೆಯಲ್ಲಿ ಅಪ್ಪಣ್ಣ ಹೆಗ್ಡೆಯವರು ಪಂಚಾಯತಿ ಮಾಡ್ತಾರಂತೆ, ಅಪ್ಪಣ್ಣ ಹೆಗ್ಡೆಯವರು ತೀರ್ಮಾನ ಮಾಡ್ತಾರೆ ಅಂತ ಹೇಳಿ. ಅದ್ರ ಜೊತೆಲಿ ಒಂದಿಷ್ಟು ಜನ ಹೇಳೋರು, ಅಪ್ಪಣ್ಣ ಹೆಗ್ಡೆಯವ್ರದ್ದು ಇವತ್ತೇ ತೀರ್ಮಾನ ಆಗೋದಿಲ್ಲ, ಇನ್ನು ಎರಡು ಮೂರು ಸರ್ತಿ ಮುಂದೆ ಹೋಗ್ತದೆ ಒಂದು ಕೋರ್ಟ್ ರೀತಿ ಅಂತ ಹೇಳುವವರು ಇದ್ರು. ಅದಕ್ಕೆ ಮತ್ತೆ ಕೆಲವರು ಹೇಳ್ತಾ ಇದ್ರು, ಅಪ್ಪಣ್ಣ ಹೆಗ್ಡೆಯವ್ರದ್ದು ತೀರ್ಮಾನ ಹಿಂದೆ ಮುಂದೆ ಆಗಬಹುದು, ಆದರೆ ನ್ಯಾಯದಲ್ಲಿ ಅವ್ರದ್ದು ಯಾವ ಸಮಯದಲ್ಲೂ ಬದಲಾವಣೆ ಇಲ್ಲ, ಅಪ್ಪಣ್ಣ ಹೆಗ್ಡೆಯವರ ತೀರ್ಮಾನವೇ ಅದು ಎಲ್ಲ ಜನರ ನ್ಯಾಯದ ತೀರ್ಮಾನ ಅಂತ ಹೇಳುವಂಥ ಮಾತುಗಳಿತ್ತು. ಹಾಗಾಗಿ ಅಪ್ಪಣ್ಣ ಹೆಗ್ಡೆಯವರ ಬದುಕು ಒಂದು ದೃಷ್ಟಿಯಲ್ಲಿ ನಾವೆಲ್ಲರೂ ಬಹಳ ಅಚ್ಚರಿಯಿಂದ ನೋಡುವ, ಕುತೂಹಲದಿಂದ ನೋಡುವ, ದಿಗ್ಭ್ರಮೆಯಿಂದ ನೋಡುವ ಕೆಲವೇ ಕೆಲವು ವಿಶೇಷ ಬದುಕಿನ ಜೊತೆಯಲ್ಲಿ ಅಪ್ಪಣ್ಣ ಹೆಗ್ಡೆಯವರ ಬದುಕು ಸೇರಿ ಹೋಗುತ್ತೆ ಅಂತ ನನಗನ್ಸುತ್ತೆ. ನಾನು ಚುನಾವಣೆ ನಿಂತಿದ್ದೆ ತೊಂಬತ್ತೊಂಬತ್ತರಲ್ಲಿ. ನನ್ನನ್ನು ಬಿಟ್ಟರೆ ನನ್ನ ಜೊತೆಯಲ್ಲಿ ಬರುವವರು ಯಾರೂ ಆ ಕಾಲದಲ್ಲಿ ಇದ್ದದ್ದು ನಾನು ಕಂಡಿರಲಿಲ್ಲ. ಯಾಕಂದರೆ ವ್ಯಕ್ತಿಯಾಗಿ ನಾನು ತುಂಬ ಕುಬ್ಜ, ಕುಬ್ಜ ಅಂದರೆ ಕುಳ್ಳ ಅಂತೇಳಿ ಅಲ್ಲ, ಸಣ್ಣವ, ಮತ್ತು ಆರ್ಥಿಕ ಶಕ್ತಿ ನನಗೆ ಏನೇನೂ ಇರಲಿಲ್ಲ. ಆ ಸಮಯದಲ್ಲಿ ನನ್ನ ಜೊತೆ ಬರುವವರು ಬೇರೆಯವ್ರು ಹೇಳ್ತಾ ಇದ್ರು, ಏ ಅವರೊಟ್ಟಿಗೆ ಹೋಗಬೇಡಿ ಮರ, ಎಂತಕ್ಕೆ ಸುಮ್ಮನೆ ನಿಮ್ಗೆ ಅಂತೇಳಿ. ಆವಾಗ ಕಷ್ಟದ ಕಾಲ ನನಗೂ ಹಾಗೆ ನಮ್ಮ ಪಾರ್ಟಿಗೆ ಹಾಗೆ. ಆಗ ಅಪ್ಪಣ್ಣ ಹೆಗ್ಡೆ ನನ್ನ ಜೊತೆ ಬಂದಿದ್ರು. ಬಂದು ಹೇಳ್ತಾ ಇದ್ರು, ಒಬ್ಬ ಕೂಲಿ ಮಾಡುವ ಹುಡುಗ ನಿಂತಿದ್ದಾನೆ ಚುನಾವಣೆಗೆ, ಓಟ್ ಹಾಕುವವರೆಲ್ಲ ಒಂದು ಶಕ್ತಿ ಬರಲಿ ಅವನಿಗೆ, ಒಂದು ಓಟ್ ಹಾಕಿ ಬಡವ ಅಂತೇಳಿ. ಅಪ್ಪಣ್ಣ ಹೆಗ್ಡೆಯವ್ರ ಒಂದು ಭಾಷಣ ಅನ್ನೋದು ನನಗೆ ಇಪ್ಪತ್ತೇಳು ಸಾವಿರ ಓಟ್ ತಂದು ಕೊಡ್ತಾ ಚುನಾವಣೆಯಲ್ಲಿ. ಯಾಕಂದ್ರೆ ಕಾಯಮ್ಮ ನಾವು ಮೂರುವರೆ ಸಾವಿರ ಓಟ್ ತಗೊಳ್ಳೋರು ಹೆಬ್ಬರ್ರೆ. ಯಾರು ನಮ್ಮ ಪಾರ್ಟಿಯಾಗ ಇಲ್ಲಿ ಮಹಾಬಲೇಶ್ವರ ಗಿಣಿಯರು,
ಕೃಷ್ಣಗಿರಿ ಕೃಷ್ಣ ಇದೆ.
ಮಾವುಗಳ ಕೃಷ್ಣಗಿಣಿಯರು ಕಾಯಂ ಅವರೇ ನಿಲ್ಲೋದು. ಒಂದೇ ಸೈಕಲ್ ನಮ್ಮ ವಾಹನ, ನಮಗೆ ಜೀಪು ಅದಂತ ಇರಲಿಲ್ಲ. ಆ ಸೈಕಲ್ ತಗೊಂಡು ಸುತ್ತಾಡಿ ಅದೇ ಸೈಕಲ್ ಮನೆಯಲ್ಲಿ ಊಟ ಮಾಡಿ ಮತ್ತೆ ಸೈಕಲ್ ತಗೊಂಡು ಹೋಗೋರು ನಾವು. ಆ ಕಾಲದಲ್ಲಿ ನಾವು ಮೂರುವರೆ ಮೂರುವರೆ ಸಾವಿರ ಓಟ್ ತಗೊಂತ ಇದ್ವಿ. ಅಪ್ಪಣ್ಣ ಹೆಗ್ಡೆ ನಮಗೊಂದು ಶಕ್ತಿ ಕೊಡ್ತಾ ಇದ್ರು. ಅಪ್ಪಣ್ಣ ಹೆಗ್ಡೆ ಒಂದು ಸಾಮಾಜಿಕ ನ್ಯಾಯದ ವಿಶಿಷ್ಟತೆ ಏನಂತ ಹೇಳಿದ್ರೆ, ಸಮಾಜದಲ್ಲಿ ಯಾವ ಬದಲಾವಣೆ ಬೇಕಾದ್ರೂ ಆಗಿರಲಿ, ಅಪ್ಪಣ್ಣ ಹೆಗ್ಡೆಯವ್ರ ನಿಲುವಿನಲ್ಲಿ ಬದಲಾವಣೆ ಆಗೋದಿಲ್ಲ. ಅದನ್ನ ಸಮಾಜ ಒಪ್ಪೋದು ಬಿಡ್ಬೋದು, ಅವ್ರ ಬಗ್ಗೆ ಒತ್ತಡ ಇರೋದಿಲ್ಲ.
ಹೀಗೆ ಮಾಡಬೇಕು ಅಂತೇಳಿ ಅಪ್ಪಣ್ಣ ಹೆಗ್ಡೆಯವರು ಎಂದೂ ಕೂಡ ಯಾರ ಮೇಲೆ ಒತ್ತಡ ಹೇರಿದ್ದು ನಾನು ಕೇಳಿಲ್ಲ. ಆದರೆ ಇದು ನ್ಯಾಯ, ಇದನ್ನು ಒಪ್ಕೊಳ್ಬೇಕಾದ ನ್ಯಾಯ ಅಂತೇಳಿ ಹೇಳುವಂಥದ್ದು ಹೇಳೋದಕ್ಕೆ ಅವರು ಯಾವತ್ತೂ ಕೂಡ ಹಿಂಜರಿತಿರ್ಲಿಲ್ಲ. ಅವರಿಗೆ ರಾಜಕಾರಣದ ಮುಖದ ಹೆದರಿಕೆ ಇರಲಿಲ್ಲ, ರಾಜಕಾರಣದ ಹಣದ ಹೆದರಿಕೆ ಇರಲಿಲ್ಲ, ರಾಜಕಾರಣದ ಬೆದರಿಕೆ ಹೆದರಿಕೆ ಇರಲಿಲ್ಲ. ಅನಿಸಿದ್ದನ್ನು ನೇರವಾಗಿ, ದಿಟ್ಟವಾಗಿ, ಸ್ಪಷ್ಟವಾಗಿ ಹೇಳಿ ಇದು ಸತ್ಯ ಅಂತೇಳಿ ಪ್ರತಿಪಾದನೆ ಮಾಡುವಂಥ ಶಕ್ತಿ ಇರುವಂಥ ಹಿರಿಯ ತಲೆಮಾರಿನ ರಾಜಕಾರಣಿಗಳಲ್ಲಿ ಅಪ್ಪಣ್ಣ ಹೆಗಡೆಯವರೊಬ್ಬರು ಅಂತ ಹೇಳಲಿಕ್ಕೆ ನನಗೆ ಖುಷಿ ಮತ್ತು ಸಮಾಧಾನ. ಇವತ್ತವರಿಗೆ ಕೋಮ ಕಾರಂತ ಪ್ರಶಸ್ತಿಯನ್ನ ಶೆಣೈಯವರು ಮತ್ತು ಅವರ ತಂಡ ಒಟ್ಟಾಗಿ ಪ್ರದಾನ ಮಾಡ್ತಾ ಇದ್ದಾರೆ. ನಾನು ಶೆಣೈಯವರ ಬಗ್ಗೆ ನನಗೆ ಹೆಚ್ಚು ಖುಷಿ ಏನಂತ ಹೇಳಿದರೆ, ಒಂದು ರೂಪಾಯಿ ಖರ್ಚಿಲ್ಲದೆ, ಒಂದು ಮೈಕಿಗೂ ಖರ್ಚಿಲ್ಲ, ಕಾಫಿ ತಿಂಡಿ ಖರ್ಚು ಕೊಡೋದಿಲ್ಲ, ಏ ಯಾವುದೋ ಹಾಲ್ ಬಾಡಿಗೆ ಕೊಡ್ಲಿಕ್ಕಿಲ್ಲ, ಚಪ್ರ ಹಾಕಿಲ್ಲ, ಇಷ್ಟು ಮಾಡಿ ಒಟ್ಟೊಳ್ಳೆ ಸಮಾರಂಭ ಮಾಡ್ಲಿಕ್ಕೆ ಬರ್ತದೆ ಅಂತ ಗೊತ್ತಾದದ್ದೇ ನಿಮ್ಮನ್ನು ಕಂಡು ಬರ ನನಗೆ. ಯಾಕಂದ್ರೆ ಇಂಥ ಬುದ್ಧಿವಂತಿಕೆ ಬೇಕಲ್ಲ, ಏನೂ ಖರ್ಚಿಲ್ಲದೆ, ಯಾವ ಸಮಾರಂಭಕ್ಕೂ ಕಡಿಮೆ ಇಲ್ಲದೆ, ಇಡೀ ಚಂದ ಸಮಾರಂಭ ಅವ್ರ ಮನೆಯಲ್ಲೇ ಕೂತ್ಕೊಂಡು ಅವರದ್ದೇ ಖರ್ಚೊಳಗೆ ಇಷ್ಟು ಚಂದ ಸಮಾರಂಭ ಮಾಡುವಂಥ ಬುದ್ಧಿವಂತಿಕೆಯನ್ನು ಸಮಾಜ ಕಲಿಬೇಕು ಶೆಣೈಯವರಿಂದ ಅಂತ ನನಗೆ ನನಗೆ ಅನಿಸ್ಬಿಡುತ್ತೆ. ಆ ಕಾರಣಕ್ಕೆ ನಾನು ಶಮೆ ಶೆಣೈಯವರಿಗೆ ಅಭಿನಂದನೆ ಹೇಳಿ, ಕೋಮ ಕಾರಂತರಂಥ ಸರ್ವವ್ಯಾಪಿ ಸರ್ವಸ್ಪರ್ಶಿ ಆಗಿರುವಂಥ ಒಬ್ಬ ವ್ಯಕ್ತಿಯನ್ನ, ಒಬ್ಬ ಪ್ರತಿಭಾವಂತನನ್ನ, ಒಬ್ಬ ಸಾಹಿತ್ಯನ, ಲೇಖಕನನ್ನ, ಸಮಾಜ ಕಟ್ಟುವ ಶಕ್ತಿ ಪಡೆದಂಥ, ತನ್ನ ಎಳೆಯ ವಯಸ್ಸಿನಲ್ಲಿ ನಮ್ಮನ್ನು ಬಿಟ್ಟು ಹೋದಂಥ ಕೋಮ ಕಾರಂತರ ಹೆಸರಲ್ಲಿ ಅಪ್ಪಣ್ಣ ಹೆಗಡೆಯವರಿಗೆ ಈ ಪ್ರಶಸ್ತಿ ಸಿಗ್ತಾ ಇರುವುದು ಆ ಪ್ರಶಸ್ತಿಗೆ ಒಂದು ಗೌರವ ಅಂತ ನನಗನ್ಸ್ಬಿಡುತ್ತೆ. ಯಾಕಂದ್ರೆ ಅಪ್ಪಣ್ಣ ಹೆಗಡೆಯವರ ಶ್ರಮಕ್ಕೆ ಸರಿಗಟ್ಟುವಂಥ ಪ್ರಶಸ್ತಿ ನಿರ್ಮಾಣ ಮಾಡುವುದು ಸುಲಭನ ಇವತ್ತು ನನ್ನ ದೃಷ್ಟಿಯಲ್ಲಿ ನಿರ್ಮಾಣ. ಯಾಕಂದ್ರೆ ಒಂದು ಶತಮಾನಕ್ಕೆ ಸಾಕ್ಷಿಯಾಗಿ ಸಮಾಜದ ಸೇವಕರಾಗಿ ಕೆಲಸ ಮಾಡಿದವರು. ಅವತ್ತು ಯಾವ ರೀತಿ ಶಾಸಕರಾಗಿದ್ರು, ಯಾವ ರೀತಿ ಎಂ ಎಲ್ ಸಿ ಆಗಿದ್ರು, ಅದೇ ಗುಣಮಟ್ಟ, ಅದೇ ಭಾವನೆ, ಅದೇ ಪ್ರೀತಿ, ಅದೇ ಔದಾರ್ಯ, ಅದೇ ಸಮಾಜವನ್ನು ಒಟ್ಟಾಗಿ ಕೊಂಡೊಯ್ಯುವಂಥ ಗುಣ. ಅಂಥದ್ರಲ್ಲಿ ಅಪ್ಪಣ್ಣ ಹೆಗಡೆಯವರು ಒಬ್ಬ ಶ್ರೇಷ್ಠ ವ್ಯಕ್ತಿಯ ಸ್ಥಾನವನ್ನು ಈಗಾಗಲೇ ಪಡೆದಿದ್ದಾರೆ ಮತ್ತು ಸಮಾಜ ಅವರನ್ನು ಅತ್ಯಂತ ಪ್ರೀತಿಯಿಂದ ಗೌರವಿಸಿದೆ. ಯಾವುದೇ ಸಂದರ್ಭದಲ್ಲಿ ಅವರು ಯಾವುದೇ ಕೆಲಸ ಕಂಡು ಅದನ್ನು ಸಣ್ಣದು ಮತ್ತು ದೊಡ್ಡದು ಅಂತ ನೋಡಲಿಲ್ಲ. ಹೊಸೂರು ಮಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮಂಡಳದ ಅಧ್ಯಕ್ಷರಿಂದ ಪ್ರಾರಂಭವಾಗಿ ಕರ್ನಾಟಕ ರಾಜ್ಯದ ವಿಧಾನಸಭೆಯ ಯಾವುದೋ ಒಂದು ಸಚಿವಾಲಯದ ಅಧ್ಯಕ್ಷತೆಯವರೆಗೆ, ಜವಾಬ್ದಾರಿಯವರೆಗೆ ಅಪ್ಪಣ್ಣ ಹೆಗಡೆಯವರು ಹುದ್ದೆಯನ್ನು ಸಮನಾಗಿ ಕಂಡವರು ಮತ್ತು ಆ ಹುದ್ದೆಯಲ್ಲಿ ಒಳ್ಳೆಯ ಗುಣಗಳನ್ನು ಗಮನದಲ್ಲಿಟ್ಟುಕೊಂಡು ಒಳ್ಳೆಯ ಕೆಲಸಗಳನ್ನು ಮಾಡೋದು ಹೇಗೆ ಅಂತೇಳಿ ನಮಗೆಲ್ಲರಿಗೆ ಮಾರ್ಗದರ್ಶನ ಮಾಡಿಕೊಟ್ಟಂಥ ಅಪ್ಪಣ್ಣ ಹೆಗಡೆಯವರು ಇವತ್ತು ವಯಸ್ಸಿನಲ್ಲಿ ಒಬ್ಬ ಸಹಜವಾದಂಥ ವಯೋಸಹಜವಾದಂಥ ಹಿರಿತನಗಳು ಅವರಿಗೆ ಬರುತ್ತೆ. ಆರೋಗ್ಯ ಸಹಜವಾಗಿ ಹಿಂದೆ ಮುಂದಾಗುವುದು ಸ್ವಾಭಾವಿಕ. ಅದರ ಮಧ್ಯದಲ್ಲಿ ಅಪ್ಪಣ್ಣ ಹೆಗಡೆಯವರ ಸೇವೆಯನ್ನು ನೆನಪಲ್ಲಿಟ್ಟುಕೊಂಡು ಅವರಿಗೆ ಕೋಮಾ ಪ್ರಶಸ್ತಿಯನ್ನು ಕೊಟ್ಟಿರುವುದು ಮತ್ತು ಆ ಪ್ರಶಸ್ತಿಯ ಗೌರವ ಹೆಚ್ಚಾಗಿರುವುದು, ಅಪ್ಪಣ್ಣ ಹೆಗಡೆಯವರಂಥ ಹಿರಿಯರಿಗೆ ಅದು ಸಂದಿರುವುದು. ಇವತ್ತು ಪ್ರಶಸ್ತಿ ಮತ್ತು ವ್ಯವಸ್ಥೆಗಳು ಹೇಗಾಗಿದೆ ಅಂದರೆ, ನಾನು ಸ್ವಲ್ಪ ಸರ್ಕಾರದಲ್ಲಿದ್ದಾಗ ನೋಡಿದ್ದೆ, ಈ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕುವುದು ಕೊಡುವುದು ನಲವತ್ತು, ಆದರೆ ನಾಲ್ಕು ಸಾವಿರ ಅರ್ಜಿಗಳು ಬಂದಿರುತ್ತೆ ಹೆಚ್ಚು ಕಡಿಮೆ. ಅದರೊಂದು ಸ್ಕ್ರೂಟಿನಿ ಅಂತೇಳಿ ಮಾಡ್ತಾರೆ ಒಂದು ತಂಡ, ಸ್ವಲ್ಪ ಬುದ್ಧಿವಂತರ ತಂಡ ಇರುತ್ತೆ. ಬುದ್ಧಿವಂತರಂದ್ರೆ ಅವ್ರಿಗೆ ಜ್ಞಾನ ಇರುತ್ತೆ, ಆದ್ರೆ ಅವ್ರವ್ರಿಗೆ ಬೇಕಾದವ್ರ ಬಗ್ಗೆ ಮಾತಾಡೋರು ಎಲ್ಲರೂ, ಎಲ್ಲರೂ ಒಬ್ಬೊಬ್ಬರು ಬಿಟ್ಟು ಉಳಿದವರೆಲ್ಲ ಅದೇ.
ಅದು ನಾಲ್ಕು ಸಾವಿರ ಇರೋದು ಯಾವುದೋ ಕಾರಣಕ್ಕೆ ಒಂದು ಸಾವಿರ ಕಳಿಸ್ತಾರೆ ಸ್ಕ್ರೂಟಿನಿ ಮಾಡಿ. ಆಗ ಫೋನ್ ಮಾಡ್ಲಿಕ್ಕೆ ಶುರುವಾಗುತ್ತೆ, ನಾವು ಬೇಕಾದ್ರೆ ಶಾರ್ಟ್ ಲಿಸ್ಟಲ್ಲಿ ನಮ್ದುಂಟು, ತಪ್ಪಿ ಹೋಗದಿದ್ದರೆ ನೀವು ನೋಡ್ಕೊಳ್ಬೇಕು ಅಂತೇಳಿ. ಆವಾಗ ಅದನ್ನು ಇನ್ನೂರು ಕಳಿಸ್ತಾರೆ, ಸಾವಿರ ತೆಗೆದು ಇನ್ನೂರು ಕಳಿಸ್ತಾರೆ. ಆ ಇನ್ನೂರು ಕಳಿಸ್ಕೊಳ್ಳೋ ಫೋನ್ ಬರುತ್ತೆ, ನೋಡಿ ಸಂಪೂರ್ಣ ಈಗ ನಮ್ಗೆ ಅವಕಾಶ ಉಂಟು, ತಪ್ಪಿ ಹೋದ್ರೆ ನೀವೇ ಕಾರಣ ಅಂತೇಳಿ ಹೇಳುವ ಹೇಳುವವರಿದ್ದಾರೆ. ಆ ನಂತರ ಅದು ಯಾವುದೋ ನಮ್ಗೆ ರಾಜ್ಯಕ್ಕೆ ನಲ್ವತ್ತು ಜನ ಸಿಕ್ಕಿಬಿಡುತ್ತೆ, ಯಾರು ಸಿಗಬೇಕು ಯಾರು ಸಿಕ್ಕಿಬಿಡುತ್ತೆ. ಆ ಉಳಿದವರೆಲ್ಲರ ಹತ್ರ ಬಯಸ್ಕೊಳ್ಳೋದು ಯಾರು ಕೇಳಿದ್ರೆ ಈ ಶಾಸಕರು ಯಾರ್ಯಾರಿಗೆ ಅರ್ಜಿ ಕೊಟ್ಟಿರ್ತಾರೆ ಅವರು ಬಯಸ್ಕೊಳ್ಳೋದು. ಅದು ಕೂಡ ಅರ್ಜಿ ಕೊಟ್ಟು ತಗೊಳ್ಳುವಂಥ ಪ್ರಶಸ್ತಿಗಳು ಆ ಮಟ್ಟಕ್ಕೆ. ಆದರೆ ಇವತ್ತು ಕೋಮಾ ಕಾರಂತ ಪ್ರಶಸ್ತಿ ಅನ್ನೋದು ಅರ್ಜಿ ಕೊಟ್ಟು ಪ್ರಶಸ್ತಿ ಅಲ್ಲ, ನಿಮಗೆ ಶ್ರೇಷ್ಠ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ, ದಯವಿಟ್ಟು ಸ್ವೀಕಾರ ಮಾಡಿ ಅನ್ನುವಂಥ ಒಂದು ಪ್ರಶಸ್ತಿ. ಆ ಕಾರಣಕ್ಕೆ ಇವತ್ತಿನ ಕೋಮಾ ಕಾರಂತ ಪ್ರಶಸ್ತಿ ಅರ್ಹತೆ ಅರ್ಹತೆಯ ಅತ್ಯಂತ ಮೇರು ವ್ಯಕ್ತಿತ್ವದಲ್ಲಿರುವಂಥ ಅಪ್ಪಣ್ಣ ಹೆಗ್ಡೆಯವರಿಗೆ ಸಿಕ್ಕಿದೆ. ನಾನು ಒಬ್ಬನೇ ಕೂತಾಗಿ ಯೋಚನೆ ಮಾಡ್ತಾ ಇದ್ದೆ, ಈ ಪದ್ಮಶ್ರೀ ಕೊಡ್ತೇವೆ, ಪದ್ಮಭೂಷಣ ಕೊಡ್ತೇವೆ, ನಮ್ಮ ಅಪ್ಪಣ್ಣ ಹೆಗ್ಡೆಯವ್ರಿಗೆ ಒಂದ್ಸರಿ ಸಿಗ್ಬೋದಾ ಅಂತೇಳಿ. ಸಿಗಬಹುದೇ ಕೇಳಿದ್ರೆ ಸಿಕ್ಕು ಸುಲಭ ಅಲ್ಲ. ಆದರೆ ಯಾವುದೋ ಒಂದು ಕಾಲಘಟ್ಟದಲ್ಲಿ ಅಂಥ ಪ್ರಯತ್ನಗಳು ಸಾಧನೆ ಮಾಡಿದವರು ಸಿಕ್ಕಿದಂಥ ಉದಾಹರಣೆಗಳನ್ನು ನಾನು ಕಂಡಿದ್ದೆ. ಈ ಪದ್ಮಶ್ರೀ, ಪದ್ಮಭೂಷಣ ಪ್ರಶಸ್ತಿಗಳೆಲ್ಲ ನಾನೇ ಮಂತ್ರಿ ಆಗಿದ್ದಾಗ ರೆಕಮೆಂಡ್ ಮಾಡಿದ್ದೆ. ತುಂಬ ದುಡ್ಡಿದ್ದವರೊಬ್ಬರಿಗೆ, ಇಡೀ ಕರ್ನಾಟಕ ರಾಜ್ಯದ ಸರ್ಕಾರವನ್ನೇ ನಿಯಂತ್ರಣ ಮಾಡಿ ಅವರಿಗೆ ಪದ್ಮಭೂಷಣ ಕೊಡಿ ಅಂತೇಳಿ ಸಚಿವ ಸಂಪುಟ ಶಿಫಾರಸು ಮಾಡಿದ್ರು. ಸಿಕ್ಕಿಲ್ಲ, ಆ ಪ್ರಶ್ನೆ ಬೇರೆ. ಆದ್ರೆ ಇವತ್ತು ಹಂಗಲ್ಲ, ಸಾವಿರ ಹೆರಿಗೆಗಳನ್ನು ಧರ್ಮಕ್ಕೆ ಮಾಡಿದ ಅವಳ ಹೆಸರೆಂತದೆ, ಸಾವಿರ ಹೆಸರುಗಳನ್ನು ಧರ್ಮಕ್ಕೆ ಮಾಡಿದಂಥ ಸೂಲಗಿತ್ತಿ ನರಸಮ್ಮನಿಗೆ ಇವತ್ತು ಪದ್ಮಭೂಷಣ ಸಿಕ್ಕುವಂಥ ಕಾಲ ಬದಲಾಗಿದೆ. ಸಾಲು ಮರವನ್ನು ಕಟ್ಟಿ ಸಾಲು ಮರವನ್ನು ನೆಟ್ಟು ಬೆಳೆಸಿದಂಥ ಸಾಲು ಮರದ ಸಿಂಹಕ್ಕನಿಗೆ ಇವತ್ತು ಪದ್ಮಶ್ರೀ ಸಿಗುವಂಥ ಅವಕಾಶಗಳು ಬರ್ತಾ ಇದೆ. ಈ ಕಿತ್ತಳೆ ಹಾರಿದಂಥ ಕಿತ್ತಳೆ ಮಾರಿ ಶಾಲೆ ಕಟ್ಟಿದಂಥ ಹರೇಕಳ ಹಾಜಪ್ಪನಿಗೆ ಇವತ್ತು ಪ್ರಶಸ್ತಿಗಳು ಸಿಗುವಂಥ ಅವಕಾಶಗಳಿದ್ದಾವೆ. ದಿ ದರ್ಜೆಯ ಕೆಲಸ ಮಾಡಿ, ನಿಮ್ಮ ಅರಣ್ಯ ಇಲಾಖೆಯಲ್ಲಿ the the ದರ್ಜೆಯ ಕೆಲಸ ಮಾಡಿ ಧೂಪದ ಕಾಯಿ ಹೆಕ್ತಾ ಇರುವಂಥ ತುಳಸಿಗೆ ಇವತ್ತು ಪದ್ಮಶ್ರೀ ಸಿಕ್ಕಿದ್ದನ್ನು ಕಣ್ಣಾರೆ ಕಂಡು ನಾನು ರೋಮಾಂಚಿತನಾಗಿದ್ದೆ. ಅದೇ ರೀತಿ ನಮ್ಮ ಕೋಮಾ ಕಾರಂತ ಪ್ರಶಸ್ತಿ ಕೂಡ ಯಾರ ಇನ್ಫ್ಲೂಯೆನ್ಸೂ ಇಲ್ಲ, ಯಾರು ಒತ್ತಡವೂ ಇಲ್ಲ. ಅಪ್ಪಣ್ಣ ಹೆಗ್ಡೆಯವರಂಥ ಸರ್ವಶ್ರೇಷ್ಠ ವ್ಯಕ್ತಿಗೆ ಕೋಮಾ ಕಾರಂತ ಪ್ರಶಸ್ತಿ ಕೊಟ್ಟಿರುವಂಥದ್ದು ಇಡೀ ಊರಿಗೆ ಹೆಮ್ಮೆ ಮತ್ತು ಗೌರವ ಅಂತೇಳಿ ತಿಳ್ಕೊಂಡು ಈ ಪ್ರಶಸ್ತಿ ಪ್ರದಾನ ಮಾಡಿದಂಥ ಕುಂದಪ್ರಭ ಟ್ರಸ್ಟಿಗೆ ಮತ್ತು ಪ್ರಶಸ್ತಿ ಪಡೆದಂಥ ನಮ್ಮೂರ ಹಿರಿಯರಾಗಿರುವಂಥ ಅಪ್ಪಣ್ಣ ಹೆಗಡೆಯವರಿಗೆ ನಾನು ಅಭಿನಂದನೆ ಹೇಳಿ, ಅಪ್ಪಣ್ಣ ಹೆಗಡೆಯವರಿಗೆ ಆರೋಗ್ಯ ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಆದರೆ ಒಂದು ಶತಮಾನದ ಕಾಲ ನೀವು ನಮ್ಮ ಜೊತೆ ಇದ್ದು ನಮಗೆಲ್ಲರಿಗೆ ಮಾರ್ಗದರ್ಶನ ಕೊಡಬೇಕು ಅಂತ ಹಂಬಲಿಸುವಂಥ ಜೀವಗಳೆಲ್ಲ ಇವತ್ತು ಒಟ್ಟಾಗಿ ಬಂದುಬಿಟ್ಟಿದೆ. ನೀವೆಲ್ಲರೂ ಯಾರನ್ನೂ ಕೂಡ ಬನ್ನಿ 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 ಅಂತೇಳಿ ಯಾರನ್ನೂ ಕರೀಲಿಲ್ಲ. ಅಪ್ಪಣ್ಣ ಹೆಗಡೆಯವರಿಗೆ ಪ್ರಶಸ್ತಿ ಕೊಡ್ತೇವೆ ಅಂತ ಹೇಳೋ ಸುದ್ದಿ ಕೇಳಿ ಅವರ ಅಭಿಮಾನಿಗಳು, ಅವ್ರನ್ನ ಪ್ರೀತಿಸುವವರು, ಅವ್ರನ್ನ ಗೌರವಿಸುವವರೆಲ್ಲ ಒಟ್ಟಾಗಿ ಇವತ್ತು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇರೋದೇ ಒಂದು ರೋಮಾಂಚನದ ಕ್ಷಣ ಅಂತ ನಾನು ತಿಳ್ಕೊಂಡು, ವೇದಿಕೆಯಲ್ಲಿರುವಂಥ ನಮ್ಮೆಲ್ಲರ ಹಿರಿಯರಾಗಿರುವಂಥ ಎಸ್ ಎನ್ ಹೆಬ್ಬಾರ್, ಎಸ್ ಎನ್ ಹೆಬ್ಬಾರಿಗೆ ಎಷ್ಟು ವರ್ಷ ಆಯಿತು ನಂಗೆ ಗೊತ್ತಿಲ್ಲ, ಆದ್ರೆ ನಾನು ನೋಡುವಾಗಲಿಂದ ಹಾಗೆ ಇದ್ದಾರೆ. ಅದೇ ನನಗೆ ಖುಷಿ.
ಎಂಬತ್ತೆರಡು ಅಂದ್ರೆ ಯಾರಿಗೂ ನಮಗೆ ಸಾಧ್ಯ ಇಲ್ಲ, ಇನ್ನೂ ಸಣ್ಣ ಹುಡುಗನಾಗಿ ಆ ಒಂದು ಗೌರವಕ್ಕೆ ನಮ್ಮ ಡಾಕ್ಟರ್ ಇದ್ದಾರೆ, ಕಾರಂತರಿದ್ದಾರೆ, ಮತ್ತು ರಮಣ ಉಪಾಧ್ಯಾಯರು ಇದ್ದಾರೆ, ಆನಂದ್ ಕುಂದರ್ ಇದ್ದಾರೆ. ಆನಂದ್ ಕುಂದರ್ಗೆ ಮತ್ತು ಇವರಿಗೂ ಬಹಳ ಹೆಚ್ಚು ಕಡಿಮೆ ಇರ್ಲಿಕ್ಕಿಲ್ಲ ವಯಸ್ಸಲ್ಲಿ, ಆದ್ರೆ ಇಬ್ಬರು ಅತ್ಯಂತ ಆರೋಗ್ಯಪೂರ್ಣವಾಗಿ ಸಮಾಜ ಕಟ್ಟುವಂತ ಕೆಲಸ ಮಾಡುವಂತ ಮಾಡುವಂತ ಆನಂದ್ ಕುಂದರ್ ನಮ್ಮ ಜೊತೆಯಲ್ಲಿದ್ದಾರೆ. ಮತ್ತು ವೇದಿಕೆ ಮತ್ತು ಅದ್ರ ಮುಂಭಾಗದಲ್ಲಿರುವಂಥ ಎಲ್ಲ ಹಿರಿಯರಿಗೆ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ಅಂತ ಪೂಜ್ಯ ಅಪ್ಪಣ್ಣ ಹೆಗ್ಡೆಯವರೇ, ವೇದಿಕೆಯಲ್ಲಿರುವ ಎಲ್ಲ ಗೌರವಾನ್ವಿತ ಗಣ್ಯರೇ, ಇಲ್ಲಿ ಆಗಮಿಸಿರುವ ಎಲ್ಲ ಅಪ್ಪಣ್ಣ ಹೆಗ್ಡೆಯವರ ಅಭಿಮಾನಿಗಳೇ, ನಿಜವಾಗಿಯೂ ಅಪ್ಪಣ್ಣ ಹೆಗ್ಡೆಯವರಿಗೆ ಕೋಮ ಪ್ರಶಸ್ತಿ ಕೊಡ್ತಾ ಇರುವುದು ನಮ್ಮೆಲ್ಲರಿಗೂ ಬಹಳ ಒಂದು ಹೆಮ್ಮೆ. ಯಾಕಂತ ಹೇಳಿದರೆ ಅವರಿಗೆ ಯಾವುದ್ಯಾವುದೋ ಪ್ರಶಸ್ತಿ ಎಲ್ಲ ಸಿಗಬೇಕಿತ್ತು. ಅದೇನೇ ಇದ್ದರೂ ಸಹ ನಾವೆಲ್ಲ ಶೆಣೈಯವರು ಯಾವಾಗಲೇ ಅವರಿಗೆ ಈ ಪ್ರಶಸ್ತಿ ಕೊಡಬೇಕಂತೇಳಿ ಎಣಿಸಿದರು. ಆದರೆ ಕಾರಣಾಂತರದಿಂದ ಅದು ಮುಂದೋಗಿ ಮುಂದೋಗಿ ಇವತ್ತು ಆ ಒಂದು ಪ್ರಶಸ್ತಿ ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ಅಪ್ಪಣ್ಣ ಹೆಗ್ಡೆಯವರ ಒಂದು ಪರಿಚಯ ಇಲ್ಲಿ ಯಾರಿಗೂ ಮಾಡಬೇಕಾದ್ದಿಲ್ಲ. ಈಗ ಶ್ರೀನಿವಾಸ ಪೂಜಾರರು ಹೇಳಿದರು, ಮತ್ತು ನಮ್ಮ ಹೆಬ್ಬಾರರು ಹೇಳಿದರು. ಯಾಕಂತ ಹೇಳಿದರೆ ಈ ಭಾಗದಲ್ಲಿ ಬದರಲ್ಲಿ ಬಸ್ರೂರು ಇರ್ಬೋದು, ನಮ್ಮ ಈ ಕುಂದಾಪುರ ಏರಿಯಾ ಇರ್ಬೋದು, ಅಪ್ಪಣ್ಣ ಹೆಗ್ಡೆಯವರನ್ನು ಬಿಟ್ಟು ಬೇರೆ ಯಾವುದೂ ಕಾರ್ಯಕ್ರಮ ಇಲ್ಲ. ಅಪ್ಪ ಅಪ್ಪಣ್ಣ ಹೆಗ್ಡೆಯವರು ಇಲ್ಲದೆ ಯಾವ ಕಾರ್ಯಕ್ರಮ ಇಲ್ಲಿ ನಡೆಯುವುದೇ ಇಲ್ಲ. ಒಂದು ನಾಗಮಂಡಲ ಆಗಲಿ, ಒಂದು ದೇವಸ್ಥಾನ ಜೀರ್ಣೋದ್ಧಾರ ಆಗಲಿ, ಮತ್ತು ಬೇರೆ ಯಾವುದೇ ಆಗಲಿ, ಒಂದು ಜಗಳ ಆಗುವ ಪಂಚಾಯತ್ಗೆ ಆಗಲಿ, ಅಲ್ಲಿ ಅಪ್ಪಣ್ಣ ಹೆಗ್ಡೆಯವರು ಇಲ್ಲದೆ ಯಾವುದೂ ಆಗೋದಿಲ್ಲ. ಅದಕ್ಕೋಸ್ಕರ ಅವರಿಗೆ ಖಂಡಿ ಖಂಡಿತ ನಮ್ಮೆಲ್ಲರಿಗೂ ಒಂದು ಮಾರ್ಗದರ್ಶನ ನೀಡಿ ಹೀಗೆ ಹೋದರೆ ಮಾತ್ರ ಅದು ಸರಿಯಾಗ್ತದೆ ಅಂತ ಹೇಳುವ ಒಂದು ಧೈರ್ಯ ಇದ್ದದಿದ್ದರೆ ಅದು ಅಪ್ಪಣ್ಣ ಹೆಗ್ಡೆಯವರಿಗೆ. ಖಂಡಿತ ನಾವೆಲ್ಲರೂ ಅವರಿಂದ ಸಾಕಷ್ಟು ಪಾಠ ಕಲಿತಿದ್ದೇವೆ. ಅವರ ಮಾರ್ಗದರ್ಶನ ನಮ್ಮೆಲ್ಲರಿಗೂ ಒಂದು ದಾರಿದೀಪ. ಖಂಡಿತ ಅವರ ಅಪ್ಪಣ್ಣ ಹೆಗ್ಡೆಯವರ ಅಪ್ಪಣ್ಣ ಹೆಗ್ಡೆಯವರಿಗೆ ಇವತ್ತು ಈ ಪ್ರಶಸ್ತಿ ಕೊಡ್ತಾ ಇರೋದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆ ಮತ್ತು ಖುಷಿ ತಂದಿದೆ. ಖಂಡಿತ ಇನ್ನು ಅವರ ಆರೋಗ್ಯ ಖಂಡಿತ ಸುಧಾರಿಸ್ಕೊಂಡು ಅವರು ನಮ್ಮೆಲ್ಲರಿಗೂ ಇನ್ನೂ ಮೊದಲಿನ ಯಾವ ಚೈತನ್ಯದಲ್ಲಿದ್ದಾರೋ ಆ ಚೈತನ್ಯ ಪುನಃ ಅವರಿಗೆ ಕೂಡಿ ಬರಲಿ ಅಂತೇಳಿ ದೇವರ ಹತ್ರ ಪ್ರಾರ್ಥಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಎಲ್ಲ ಈಚೆ ನೋಡಿ.
ಎಸ್ ಸರ್, ಎಲ್ಲ ಇಲ್ಲಿ ನೋಡಿ, ಇದನ್ನ ನೋಡಿ.
ಒಂಚೂರು ಹಿಂದೆ ಬಂದ್ರೆ ಕಂಬ ಸಮೇತ. ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಅಲ್ಲ, ಬೇಡ ಸರ್, ಶನಿವಾರ ಒಂದು ನಿಮಿಷ. ಶನಿವಾರ ಒಂದು ನಿಮಿಷ.
ಬೇಗ ತೆಗೀರಿ, ಯಾಕಂದ್ರೆ ಅವ್ರ ಮಕ್ಕಳು.
ಎಸ್ ಸರ್, ಇದೊಂದು ಆಚೆ ಇಡಿ ಸರ್.
Yes, thank you.